RCB ಡೆಲ್ಲಿ ವಿರುದ್ಧ ಸೋತ ನಂತರ Virat Kohli ಹೇಳಿದ್ದೇನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಕಾರಣವನ್ನು ಕೊಟ್ಟಿದ್ದಾರೆ, RCB ಈ ಕಾರಣಕ್ಕೆ ಸೋತೋಯ್ತು ಅಂತ. IPLನ ಪ್ರಮುಖ ಪಂದ್ಯ kl Rahul RCB ವಿರುದ್ಧ ಬೆಂಕಿಯಾಗಿ ಪರ್ಫಾರ್ಮೆನ್ಸ್ ಕೊಟ್ಟು ಪಂದ್ಯವನ್ನು ಗೆಲ್ಲಿಸಿದ್ದಾರೆ. KL Rahul ಅವರ ಬ್ಯಾಟಿಂಗ್ ಮಾತ್ರ ಅದ್ಭುತವಾಗಿತ್ತು ಗುರು. ಆ ಒಂದು ಕಾರಣವನ್ನು ನಮ್ಮ ಕಿಂಗ್ Virat Kohli ಕೂಡ ಕೊಟ್ಟರು. KL Rahul ಈ ಒಂದು ಪಿಚ್ಚಲ್ಲಿ ಹೇಗೆ ಬ್ಯಾಟಿಂಗ್ ಆಡಬೇಕು ಅಂತ ತೋರಿಸ್ಕೊಟ್ರು. ಮತ್ತೊಮ್ಮೆ ನಮ್ಮ ಬ್ಯಾಟಿಂಗ್ ಲೈನಪ್ಪು ಫ್ಲಾಪ್ ಆಗಿದೆ. ಸಾಲ್ಟ್ ಚೆನ್ನಾಗಿ ಆಡ್ತಾರೆ, ರನ್ಔಟ್ ಆಗ್ತಾರೆ, ಅದು ಕ್ರೂಷಲ್ ಪಾಯಿಂಟ್ ಆಗಿತ್ತು. ಅದಾದಮೇಲೆ ನಮ್ಮ ಬೌಲರ್ಸ್ಗಳು ಮಿಸ್ಟೇಕ್ ಮಾಡಿದ್ರು. ಕ್ಯಾಚಸ್ ವಿನ್ the matchups, ನಾವು ಕ್ಯಾಚ್ನ ತೊಗೊಬೇಕಾಗಿತ್ತು. ರಾಹುಲ್ ಅವರ ವಿಕೆಟು ತುಂಬ ಇಂಪಾರ್ಟೆಂಟ್ ಆಗಿತ್ತು. ರಾಹುಲ್ ಅವರು ಚೆನ್ನಾಗಿ ಆಡಿ ಪಂದ್ಯವನ್ನು ಗೆಲ್ಲಿಸಿದ್ರು. RCB ತಂಡದ ಸೋಲಿಗೆ ಕಾರಣ ನಮ್ಮ ತಂಡದ ಬ್ಯಾಟಿಂಗು ಹಾಗೆಯೇ KL Rahul ಅವರ ಒಂದು main set leader, batting, wicket keeping ಎಲ್ಲ ಕೂಡ ಚೆನ್ನಾಗಿ ಮಾಡಿದ್ರು. ರಾಹುಲ್ ಈ ಥರ ವಿಕೆಟ್ಸಲ್ಲಿ ಚೆನ್ನಾಗಿ ಆಡ್ತಾರೆ ನಮ್ಗೆ ಗೊತ್ತಿದೆ. ಬೆಂಗಳೂರು ಹುಡುಗ, ಬೆಂಗಳೂರು ಪಿಚ್ಚಲ್ಲಿ ಇದೇ ಥರ ಆಡ್ತಾರೆ ಅಂತ ನಮಗೂ ಕೂಡ ಭಯ ಇತ್ತು. ಅದನ್ನು ಮಾಡಿ ತೋರಿಸಿದ್ದಾರೆ. KL Rahul super ಅಂತ Virat Kohli ಕೂಡ ಆಡಿ ಹೋಗಲಿದ್ದಾರೆ. IPLನ ಪ್ರಮುಖ ಪಂದ್ಯ ಮುಕ್ತಾಯವಾಗಿದೆ. ಡೆಲ್ಲಿ ಕ್ಯಾಪಿಟಲ್ಸ್ ತಂಡ 4ಕ್ಕೆ 4ಕ್ಕೂ ಗೆದ್ದು ಫಸ್ಟಲ್ಲಿ ಇದ್ದಾರೆ. RCB ತಂಡ ಇವಾಗ 5ಕ್ಕೆ 3 ಗೆದ್ದು 2 ಸೋತು ಸಂಕಷ್ಟದಲ್ಲಿ ಇದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ 2ಕ್ಕೆ 2 ಸೋಲು. RCB ತಂಡ ಚಿನ್ನಸ್ವಾಮಿಯಲ್ಲಿ ಕಳಪೆ ಪ್ರದರ್ಶನ. ಇದು Virat Kohli ಹೇಳಿದ್ದು ಸೋತ ನಂತರ.